ನಿಮ್ಮೆಲ್ಲರ ಸಮ್ಮುಖದಲ್ಲಿ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ತಾಯಿ ಭುವನೇಶ್ವರಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಒಂದಿಷ್ಟು ಕೆಲಸ ಕಾರ್ಯಗಳನ್ನೆಲ್ಲ ಹೇಳಿದ್ದಾರೆ. ಈಗಾಗಲೇ ಕಾರ್ಯಕ್ರಮ ಕೆಲಸಗಳು ಪ್ರಾರಂಭ ಆಗಿದೆ. ಬಾಕಿ ಇರ್ತಕ್ಕಂಥದ್ದು ಟಾರಿನ ಡಾಂಬರೀಕರಣ ಒಳಗಡೆ ಆ ಎಲ್ಲ ಕೆಲಸಗಳು ಸದ್ಯದಲ್ಲೇ ಆಗತ್ತೆ, ಮಾಡಿಸ್ಕೊಡ್ತೀನಿ. ನಮಸ್ಕಾರ.
ಸರ್ ಇಲ್ಲಿ ನೋಡಿ. Okay sir.
ವಿಶೇಷವಾಗಿ ನಮ್ಮ ಈ ನಮ್ಮ ಚಾಮುಂಡಿ ನಗರದ ನಿವಾಸಿಗಳು ಎಲ್ಲ ಸ್ನೇಹಿತರುಗಳು ಸೇರಿ ಈ ಕನ್ನಡ ರಾಜ್ಯೋತ್ಸವಕ್ಕೆ ಆಚರಣೆ ಮಾಡ್ತಾ ಇರೋದ್ರಿಂದ ಇವರಿಗೆಲ್ರಿಗೂ ಶುಭಾಶಯ ಹೇಳ್ಬೇಕು. ಹಾಗಾಗಿ ಕಳೆದ ಹದಿಮೂರು ವರ್ಷಗಳಿಂದ ಇದು ಹದಿಮೂರನೇ ವರ್ಷದ ರಾಜ್ಯೋತ್ಸವ ಸೆಲೆಬ್ರೇಷನ್ ಮಾಡ್ತಾ ಇರೋದು. ನಮ್ಮೆಲ್ಲ ಸ್ನೇಹಿತರು ಸೇರಿ ಈ ಕಾರ್ಯಕ್ರಮನ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಇದು ಮನೆಯ ಹಬ್ಬದ ವಾತಾವರಣದಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಶ್ರೀ ನಮ್ಮ ಚಾಮುಂಡಿ ನಗರದ ಶ್ರೀನಿವಾಸು, ಸಿರಾಜು, ದಿನೇಶು, ಮಾರಿಮುತ್ತವರು ಎಲ್ಲರೂ ಸೇರಿ ಎಸ್ಪೆಷಲಿ ಎಲ್ಲರೂ ಸಹಕಾರ ತುಂಬಾ ತನು ಮನ ಧನ ಸಹಾಯಗಳನ್ನ ಮಾಡ್ಕೊಂಡು ಅದ್ದೂರಿ ಕಾರ್ಯಕ್ರಮ ಮಾಡ್ತಾ ಇರೋದೇ ವಿಶೇಷ. ಅದು ಇವತ್ತು ಕುವೆಂಪು ಅವರ ಹುಟ್ಟಿದ ಜ ಹುಟ್ಟಿದ ಹಬ್ಬ ಅಂದ್ರೆ ಜಯಂತಿ. ಸಾವಿರದ ಒಂಬೈನೂರ ನಾಲ್ಕು ಡಿಸೆಂಬರ್ ಇಪ್ಪತ್ತೊಂಬತ್ತು ದಿವಸದಲ್ಲಿ ನಮ್ಮ ಕುವೆಂಪು ಅವರು ಹುಟ್ಟಿದ್ರು. ಆ ರಾಷ್ಟ್ರ ಕವಿಯರ ಜ್ಞಾಪಕಾರ್ಥವಾಗಿ ಈ kannada rajyotsava ಆಚರಣೆ ಮಾಡ್ತಾ ಇದ್ರು ತಪ್ಪಾಗ್ಲಾರ್ದು. ಇದು ವಿಶೇಷ ಕಾರ್ಯಕ್ರಮ. ಈ ರೀತಿಯಾದ ಕಾರ್ಯಕ್ರಮಗಳು ನಮ್ಮ ನಾಡಿನಲ್ಲಿ ಹೆಚ್ಚೆಚ್ಚು ನಡೀತಾ ಇರಬೇಕು. ನಮ್ಮ ಕನ್ನಡದ ಬಗ್ಗೆ ಹೆಚ್ಚಿನ ಪ್ರೀತಿ ಕೊಡ್ತಾ ಇರಬೇಕು. ನಾವೆಲ್ಲರೂ ಕನ್ನಡವನ್ನು ಅತಿಯಾಗಿ ಪ್ರೀತಿಸಬೇಕು ಅನ್ನೋದು ನಮ್ಮೆಲ್ಲರ ಮಹದಾಸೆ. ಈ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಸಹಕಾರನೂ ಸಹ ಈ ಈ ಸೆಲೆಬ್ರೇಷನ್ಗೆ ಅತ್ಯಮೂಲ್ಯವಾಗಿ ಕೊಡುಗೆ ಇದೆ. ಸೊ ಹಾಗಾಗಿ ನಮ್ಮ ಸಿರಾಜ್ ಅವರಿಗೆ ವಿಶೇಷವಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಇವತ್ತಿನ ಈ ರಸಮಂಜರಿ ಕಾರ್ಯಕ್ರಮಕ್ಕೆ ನಮ್ಮ ಶ್ರೀಧರಯ್ಯರವರು ಮತ್ತು ರಘುನಾಥ್ ರೆಡ್ಡಿ ಅವರು ಬಂದಿದ್ದಾರೆ. ಅವರು ಅವರ ಮಧುರ ಧ್ವನಿಯಲ್ಲಿ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಅವ್ರಿಗೂ ದೇವರು ಒಳ್ಳೆ ಆರೋಗ್ಯ ಆಯುಸ್ಸು ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ತಾ, ಒಳ್ಳೆ ಈ ಕಾರ್ಯಕ್ರಮಗಳಿಗೆ ಈ ರೀತಿಯಾದ ಜನಸ್ಪಂದನೆ ಜಾಸ್ತಿ ಆಗ್ಬೇಕು ಅಂತ ನನ್ನಲ್ಲಿ ನಿಮ್ಮಲ್ಲೆಲ್ಲರೂ ಕೇಳ್ಕೊಂತೀನಿ.
ಸರ್, ನನ್ನ ಹೆಸರು ಸಿರಾಜ್ ಅಂದ್ಬಿಟ್ಟು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ನಾನು ಬೆಂಗಳೂರು ನಗರ ಸಂಚಾಲಕ ಆಗಿದ್ದೀನಿ ಸರ್. ಈ ದಿನ ಹದಿಮೂರನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದೀವಿ. ಇವತ್ತು ಕುವೆಂಪು ಅವರು ಹುಟ್ಟಿದ ದಿನ.
ಸಂತಸದ ದಿನ ಇವತ್ತು. ನಮ್ಗೆ ಈ ದಿನಾನೇ ಮರ್ತೋಗ್ಬಿಟ್ಟಿದ್ವಿ ಸರ್. ಈ ನಮ್ಮ ಹನುಮಂತೇಗೌಡರು ಬಂದು ನಮ್ಗೆ ಜ್ಞಾಪಿಸೋದಕ್ಕೆ ನಮ್ಗೆ ಗೊತ್ತಾಗಿದ್ದು, ಇಲ್ಲ ನಾವ್ ಇನ್ನೂ ಅದ್ದೂರಿಯಾಗಿ ಮಾಡ್ಬೇಕು ಮಾಡ್ತಾ ಇದ್ವಿ. ಆದ್ರೂ ಇವತ್ತು ನಮ್ಮ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ನಮ್ಮ ಬಸವನಗುಡಿ ಕ್ಷೇತ್ರದ ಎಂ ಎಲ್ ಎ ಸಾಹೇಬರು ಬಂದಿದ್ರು, ರವಿ ಸುಬ್ರಹ್ಮಣ್ಯ ಅವರು, ಮತ್ತೆ ಜೆ ಡಿ ಎಸ್ ಮುಖಂಡರಾದ ನಮ್ಮ ಹನುಮಂತೇಗೌಡರು ಸಾಹೇಬರು ಬಂದಿದ್ರು, ಮತ್ತೆ ನಮ್ಮ ಕುಮಾರ್ ಅವ್ರು ಬಂದಿದ್ದಾರೆ, ವಿಜಯನಗರ ವಾರ್ಡ್ ಅಧ್ಯಕ್ಷರು ಬಂದಿದ್ದಾರೆ, ಮತ್ತೆ ನಮ್ಮ ಮೂರ್ತಿ ಅವ್ರು ಬಂದಿದ್ದಾರೆ, ಮತ್ತು ನಮ್ಮ ಚಾಮುಂಡಿ ನಗರದ ಲೀಡರ್ಗಳಾದ ನಮ್ಮ ಶ್ರೀನಿವಾಸ್, ದಿನೇಶ್, ಶಂಕರ್, ಮಾರಿಯಪ್ಪ ಅಧ್ಯಕ್ಷ ಅವರು ಚಾಮುಂಡಿ ನಗರಕ್ಕೆ. ಇವ್ರ ಸಹಕಾರದಿಂದ ಇವತ್ತು ಚೆನ್ನಾಗಾಗಿದೆ ಸರ್. ಇವತ್ತು
ಇವತ್ತು ಕನ್ನಡ ರಾಜ್ಯೋತ್ಸವ ಇವತ್ತು kannada rajyotsava ಒಂದೇ ಮಾಡ್ತೀವಿ, ಬೇರೆ ಏನೋ ಕಾರ್ಯಕ್ರಮ ಮಾಡ್ತೀವಿ?
ಇಲ್ಲ ಸರ್, ಬಡವರು ಇವತ್ತು ಕನ್ನಡ ಕನ್ನಡ ಇವತ್ತು ವಿತರಣೆ ಮಾಡ್ತಿದ್ವಿ, ಕನ್ನಡಕ ವಿತರಣೆ ಮಾಡ್ತಾ ಇದೀವಿ. ಮತ್ತೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ನಾವು ಬಡವರಿಗೆ ಸಹಾಯ ಮಾಡ್ಬೇಕು, ಕೊಡ್ಬೇಕು, ಮಾಡ್ಬೇಕು, ಆ ಶಕ್ತಿ ಕೊಡ್ಲಿ ಅಂತ ಭುವನೇಶ್ವರಿ ತಾಯಿ ಹತ್ರ ನಾವು ಕೇಳ್ಕೊಂತೀವಿ ಸರ್.
ಸರ್, ಇವತ್ತು ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಚಾಮುಂಡಿ ನಗರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರೇಮ್ ಶೆಟ್ಟರು ಹಾಗೂ ಶಿವಾನಂದ ಶೆಟ್ಟರ್ ಅವರ ಒಂದು ಆಶೀರ್ವಾದದಿಂದ ಈ ನ- ಈ ಕ್ಷೇತ್ರದ ಬೆಂಗಳೂರು ನಗರದ ಪ್ರಧಾನ ಕಾರ್ಯದರ್ಶಿ ಆ, ಸಿರಾಜ್ ಕ- ಸಂಚ ಸಂಚಾಲಕರಾದ ಸಿರಾಜ್ ಖಾನ್ ರವರು ಹಾಗೂ ಚಾಮುಂಡಿ ನಗರ ಅಧ್ಯಕ್ಷರಾದ ಶ್ರೀನಿವಾಸ್ ಅವರ ಹಾಗೂ ಸ್ನೇಹಿತರ ಶಂಕರ್ ಅವರ ಸ್ನೇಹಿತರೆಲ್ಲ ಪರವಾಗಿ ಇವತ್ತು ಕನ್ನಡ ರಾಜ್ಯೋತ್ಸವನ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇದೆ. ಆಗ ಬಡ ಮಕ್ಕಳುಗಳಿಗೆ ಆ ಕನ್ನಡಕ ಕನ್ನಡಕ ವಿತರಣೆ ವಿತರಣೆ ಸಹ ಮಾಡ್ತಾ ಇದ್ದಾರೆ. ಇದೇ ರೀತಿ ಸುಮಾರು ವರ್ಷಗಳಿಂದ ಹದಿನೆಂಟು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇನ್ನು ಹೆಚ್ಚಿನ ಶಕ್ತಿ ಕೊಡ್ಲಿ ಇವರಿಗೆ ಆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ.
ಅದನ್ನೇ ಎಲ್ಲರನ ಬಾಳಲ್ಲಿ ಒಮ್ಮೆ ನೋಡು, ಬಾದಾಮಿ ಐಹೊಳೆಯ ಚಂದನ ತೂಕ ಮಾಡು, ಕಲಿಯೋಕು ಕೋಟಿ ಭಾಷೆ, ಆಡೋಕು ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡವನ್ನು ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯಾಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ. ಇದು ಸ್ನೇಹಕ್ಕೆ ಶಾಲೆ ಇದು, ಜ್ಞಾನದ ಪೀಠ ಇದು. ಏನಂತೀರಾ? ಆ ಕಾವ್ಯಕ್ಕೆ ಕಲ್ಪ ಇದು, ಶಿಲ್ಪಕ್ಕೆ ಕಲ್ಪ ಇದು, ನಾಟಕ್ಕೆ ನಾಡಿ ಇದು, ನಾನಾಂತರಂಗವಿದು. ಕುವೆಂಪು ಬೇಂದ್ರೆಯಿಂದ ಕಾರಂತ ಮಾಸ್ತಿಯಿಂದ ನಡಿ ಕನ್ನಡ, ಒಗ್ಗಟ್ಟಿನ ಕನ್ನಡ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡವನ್ನು ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ಇದು ದಡ ತೋರಿಸುವ ಬಂಡಿ.